Hello everyone, welcome back to Anvika vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ವಿಶೇಷ ಅಂತ ಹೇಳಿದ್ರೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಕೆಲವು ಕಾರಣಗಳಿಂದ. ಏನಿಲ್ಲ, ನಮ್ಮ ಮನೇಲೆಲ್ಲ ಕೆಲಸ ಕಾರ್ಯ ಮುಗಿಸ್ಬಿಟ್ಟು ನಮ್ಮ ಏರಿಯಾದಲ್ಲಿ 101 ಗಣಪತಿ ಕೂರಿಸಿದ್ರು. ಅದನ್ನು ಅಲ್ಲಿ ಪೂಜೆ ಮಾಡಿಸ್ತಾ ಇದೀವಿ ಅಂತ ಕೂಗಿದ್ರು. ಸೊ ಪೂಜೆಗೆ ಅಂತ ಹೋಗಿದ್ವಿ. ನೋಡಿ, ಇಲ್ಲಿ ಎಲ್ಲರೂ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ನನ್ನ ಮಗಳು ನನ್ನೊಂದು ಸ್ವಲ್ಪ ರೀಲ್ಸ್ ಮಾಡಿ ಅಂತ ಅಂದ್ಲು. ಆಯಿತು ಅಂತ ಹೇಳಿ ಬಂದ್ವಿ. ಇದು 101 ಗಣಪತಿ ಅಂತ ಹೇಳಿದ್ರೆ ಎಲ್ಲ ಥರದ್ದು ಗಣಪತಿನೂ ಕೂಡ ನಾವಿಲ್ಲಿ ನೋಡ್ಬೋದಾಗಿತ್ತು. ಸೊ ಅಲ್ಲಿನ ಅವ್ರನ್ನ ದರ್ಶನ ಮಾಡ್ಕೊಂಡು ಬಂದ್ವಿ. ಅದು ಮಾಡ್ಕೊಂಡು ಬರ್ತಿದ್ದಂಗೆ, ಅಂದರೆ ನನ್ನ ಮಗಳದ್ದು ಒಂದು ಹರಕೆ ಇತ್ತು, ಆ ಹರಕೆ ತೀರಿಸ್ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿ ಪೂಜೆಗೆ ಅಂತ ಹೇಳಿ ಹೋಗಿದ್ವಿ. ಹೋಗೋಣ ಅಂತ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿದ್ವಿ. ಆದರೆ ಇನ್ನೂ ಸ್ವಲ್ಪ ಅಲ್ಲಿ ಇನ್ನೂ ಕೂಗಿರಲಿಲ್ಲ ನಮ್ಮನ್ನ. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಮನೆ ಹತ್ರ ಒಂದು ಪುಟ್ಟ ರಂಗೋಲಿ ಹಾಕಿದ್ದೆ. ಅದಾದಮೇಲೆ ಅದೇ ಹೇಳಿದ್ನಲ್ಲ ಹರಕೆಗೆ ಏನೇನು ಬೇಕು ಅಂತ. ಸೊ ಇಡ್ಲಿ ಮತ್ತು ಕಾಯಿ ಚಟ್ನಿ ಜೊತೆಗೆ ರವೆ ಉಂಡೆ, ಹಾಗೆಯೇ ಸ್ವಲ್ಪ ಒಬ್ಬಟ್ಟು, ಜೊತೆಗೆ ಪೂಜೆ ಸಾಮಾನುಗಳು, ಹಣ್ಣು ಕಾಯಿ ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಜೊತೆಗೆ ತುಳಸಿ ಹಾರ ತರಿಸಿದ್ದೆ. ಅಂದರೆ ಮನೇಲಿ ಸ್ವಲ್ಪ ಕಡಲೆಕಾಳು ಸುಸ್ಲಿ ಮಾಡಿಸ್ಬೇಕಿತ್ತು, ಆದರೆ ಟೈಮ್ ಇರದೇ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ರೆಡಿ ಬೂಂದಿ ತರಿಸಿದ್ವಿ. ಏನು ಹರಕೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲ, 101 ಕರ್ಜಿಕಾಯಿ ಹಾರ ಹಾಕಿಸ್ತೀನಿ ಅಂತೇಳಿ ಹರಕೆ ಮಾಡಿದ್ದೆ. ಅದ್ರ ಜೊತೆಗೆ ಒಂದು ಗಣಪತಿಗೆ ಒಂದು ದೊಡ್ಡ ಹಾರ ಮತ್ತು ಗೌರಮ್ಮನಿಗೆ ಒಂದು ಚಿಕ್ಕ ಹಾರ ತರಿಸಿದ್ವಿ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅಂದರೆ ಬೆಳಗ್ಗೆನೇ ಪೂಜೆ ಆಗುತ್ತೆ ಅಂತ ಹೇಳಿ ನಮ್ಮನ್ನ ಸ್ವಲ್ಪ ವೆಯ್ಟ್ ಮಾಡಿಸ್ಬಿಟ್ರು. ಸೊ ಸಂಜೆ ಆಗೋಯಿತು. ಹಾಗೂ ಬೇಗ ಕೂಗಿದ್ರಲ್ಲ ಅಂದ್ಬಿಟ್ಟು ಹೋಗೋಷ್ಟೊತ್ತಿಗೆ ಅಲ್ಲಿ ಫುಲ್ಲು ಇನ್ನೂ ಪೂಜೆನೇ ನಮ್ದು ಆಗಿರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಎಲ್ಲರನ್ನೂ ಕಾಯ್ತಾ ಇದ್ವಿ. ಹೋಗೋಷ್ಟೊತ್ತಿಗೆ ಅಲ್ಲಿ ಗಣಪತಿಗೆಲ್ಲ ರೆಡಿ ಮಾಡ್ತಾಯಿದ್ರು ಇನ್ನೂ ಕೂಡ, ಯಾಕಂದರೆ ಪುರೋಹಿತರು ಸ್ವಲ್ಪ ಬಂದಿದ್ದು ಲೇಟ್ ಆಯಿತು ಅಂತ ಹೇಳಿ. ಸರಿ ಅಂದ್ಬಿಟ್ಟು ಈಗ ಹೋಗೋದು ಹೋಗಿದ್ದೀವಿ, ಒಂದು 5 ನಿಮಿಷ ವೆಯ್ಟ್ ಮಾಡೋಣ ಅಂತ ಹೇಳಿ ಕಾಯಿದ್ವಿ ಎಲ್ಲರೂ. ಸೊ ಕಾಯ್ತಿದ್ದಂಗೆ ಎಲ್ಲನೂ ಅಲ್ಲಿ ದೇವ್ರಿಗೆ ರೆಡಿ ಮಾಡ್ತಿದ್ರು. ಗಣಪತಿ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಿರಲಿಲ್ಲ, ಯಾಕಂದರೆ ಇದೇ ಫಸ್ಟು ಟೈಮು ನಮ್ಮೂರಲ್ಲಿ 10 ಅಡಿ ಗಣಪತಿ ಕೂರಿಸಿರೋದು. ಹಾಗಾಗಿ ಜೊತೆಗೆ ಅಲ್ಲಿ ಅಂದರೆ ನಂದು ಏನಂತ ಹೇಳಿದ್ರೆ, ನಾವು ತೊಗೊಂಡೋಗಿದ್ದು ಯಾರು ಅಲ್ಲೆಲ್ಲ ಮರ್ತ್ಬಿಡ್ತಾರೆ ಮುಂದೆ ಇಡೋದು ಅಂತೇಳಿ ನಾನು ಅಲ್ಲೇ ನಿಂತ್ಕೊಂಡೆಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ದೆ, ಮನೇಲಿ ಮಾಡ್ಕೊಂಡು ಹೋಗಿದ್ದು. ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿ ಇಡ್ತಾಯಿದ್ದೆ.
ನಮೋ ನಮಃ ಭವೇ ಭವೇನ.
ಸ್ವಲ್ಪ ಕ್ರೌಡು ತುಂಬಾ, ಯಾಕಂತ ಹೇಳಿದ್ರೆ ಹುಡುಗರುಗಳು ಸೆಟ್ಟು ಸ್ವಲ್ಪ ಜಾಸ್ತಿ ಇತ್ತು. ಸೊ ಹಾಗಾಗಿ ಹೆಂಗಸ್ರುಗಳೆಲ್ಲ ಎಲ್ಲರೂ ಬರ್ತಾರೆ ಅಂತ ಹೇಳಿ
ನಾರಾಯಣಮೂರ್ತಿ ಶರಣಾಗತಿ ದೀನಾಥ ಪರಿತ್ರಾಣಪರಾಯಣ ಸರ್ವಶಾಸ್ತ್ರೇಣ ದೇವನಾರಾಯಣಮೂರ್ತಿ ಆಪೋ
ಕರ್ಜಿಕಾಯಿ
ಮಹಿಳಾ ಆತಿಥೆ ದೇವೋವಶ್ವರವರ್ಷ
ಶುರು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಫಸ್ಟು ಅದೆಲ್ಲ ಖಾಲಿ ನೀರಿಂದ ಹಾಕಿ ಅಂದರೆ ಮೊದಲೇ ಅವರು ಶುದ್ಧತೆ ಅದನ್ನು ಮಾಡಿ ಆಯಿತು. ಮಾಡಾಕ್ತಿದ್ದಂಗೆ ಇನ್ನೊಬ್ರು ಪೂಜೆ ಸಾಮಾನು ತಂದರು. ಅದನ್ನೆಲ್ಲ ಸರಿ ಮುಂದೆ ಇಡಿ ಅಂತ ಹೇಳ್ಬಿಟ್ಟು ಇಟ್ಟರು. ಇಟ್ಟಾಕ್ತಿದ್ದಂಗೆ ಫಸ್ಟ್ ಶುರು ಮಾಡಿದ್ರು ಇನ್ನೇನು ಮಂತ್ರ ಹೇಳೋಕ್ಕೆ. ಮಂತ್ರ ಹೇಳ್ತಾ ಹೇಳ್ತಾ ಗಂಧದ ಕಡ್ಡಿ ಬೆಳಗಕ್ಕೆ ಶುರು ಮಾಡಿದ್ರು. ಸರಿ ಆಯಿತು ಅಂತೇಳಿ ನಾವು ಕೈ ಮುಕ್ಕೊಂಡು ನಾನು ಹರಕೆ ಫಲಿಸ್ಲಿ ಅಂತ ಹೇಳ್ಬಿಟ್ಟು ಬೇಡಿದೆ. ಹರಕೆ ಏನೂ ಇಲ್ಲ ನನಗೆ, ಅಂದರೆ ನನ್ನ ಮಗಳಿಗೆ 3 ವರ್ಷ ಇವಾಗ. 3 ವರ್ಷದಲ್ಲಿ ನನ್ನ ಪ್ರೆಗ್ನೆನ್ಸಿ ಆಗಿದ್ದಾಗ ನನಗೆ ಹೆಣ್ಣು ಪಾಪುನೇ ಬೇಕು ಅಂತ ಅನಿಸಿತ್ತು. ಸೊ ಹಾಗಾಗಿ ನಾನು ಹೆಣ್ಣು ಪಾಪು ಆದರೆ ನಾನು ನಿನಗೆ 101 ಕರ್ಜಿಕಾಯಿ ಲಾಡು ಹಾಕ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ. ಸೊ ಹಾಗೇ ನನಗೆ ನೆರವೇರ್ತು. ಹಾಗಾಗಿ ಅದನ್ನು ಹರಕೆ ತೀರ್ಸೋಣ ಅಂತ ಹೇಳಿ ತೀರ್ಸೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ನೋಡಿ ಕರ್ಪೂರದ ಆರತಿ ಬೆಳಗಿದ್ರು. ಮಹಾಮಂಗಳಾರತಿ ಮಾಡ್ತಾ ಇದ್ದಾಗ ಎಲ್ಲೇ ಯಾವುದೇ ದೇವಸ್ಥಾನದಲ್ಲಾದ್ರೂ ಅಷ್ಟೇ, ಎಲ್ಲ ಪೂಜೆಗಿಂತ ಮಹಾಮಂಗಳಾರತಿ ಟೈಮಲ್ಲಿ ನಾವು ಏನು ಬೇಡ್ಕೊತೀವಿ ಅದು ಖಂಡಿತ ಫಲಿಸುತ್ತಂತೆ. ಸೊ ಹಾಗಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಇನ್ನೇನು ಪೂಜೆ ಆಯ್ತಿತ್ತು. ಅಲ್ಲೂ ಇನ್ನು ನೈವೇದ್ಯಕ್ಕೆ ಅಂತ ಹೇಳಿ ಅವರು ಹುಡುಗರುಗಳೆಲ್ಲ ಸೇರಿಕೊಂಡು ಪಂಚಾಮೃತ ಎಲ್ಲ ಮಾಡಿಸಿದ್ರು. ಸೊ ನಾವು ಬೂಂದಿ, ಬೇರೆಯವ್ರ ಕಡಲೆಕಾಳು ಸುಸ್ಲಾ ಎಲ್ಲ ತೊಗೊಂಬಂದಿದ್ರು. ನೋಡಿ, ಪುಟ್ಟ ಗೌರಮ್ಮ ಎಷ್ಟು ತುಂಬ ಮುದ್ದು ಮುದ್ದಾಗಿ ಕಾಣ್ತಿದೆ. ಅಯ್ಯೋ, ಗೌರಮ್ಮ ನೋಡ್ತಿದ್ರೆ ನಮ್ಮದೇ ದೃಷ್ಟಿ ಆಗ್ತಿತ್ತು. ಅಂದರೆ ಗಣಪತಿಗಿಂತ ಗೌರಮ್ಮ ಚೆಂದ, ಗೌರಮ್ಮನಿಗಿಂತ ಗಣಪತಿ ಚೆಂದ. ಫೈನಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಂದರೆ ನಮ್ಮ ಅತ್ತೆಯವರ ಅಪ್ಪ ಅಮ್ಮನಿಗೆ ಎಡೆ ಇಡ್ಲಿಕ್ಕೆ ಹೋಗಬೇಕಾಗಿತ್ತು ಅವ್ರ ಊರಿಗೆ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ಹೋಗೋಷ್ಟೊತ್ತಿಗೆ ಎಲ್ಲ ಎಡೆ ಇಡೋಕೆ ರೆಡಿ ಮಾಡಿದರು. ಜೊತೆಗೆ ಅಲ್ಲಿ ಸಾಮ್ಗೆ, ಅಂದರೆ ಸಾಮ್ಗೆ ಮತ್ತು ಕಾಯೆಲ್ಲೋ ಜಾಸ್ತಿ ಅವ್ರ ಕಡೆ. ಸೊ ಹಾಗಾಗಿ ಅದನ್ನು ರೆಡಿ ಮಾಡ್ತಾಯಿದ್ರು. ನೋಡಿ, ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಪೂಜೆಗೆ ಎಲ್ಲನೂ ರೆಡಿ ಮಾಡಿ ತಯಾರಿ ಮಾಡಿ ಇಟ್ಟಿದ್ರು. ಅವ್ರದ್ದೆಲ್ಲ ಪೂಜೆ ಆಗಿತ್ತು. ನಾವು ಹೋದ್ವಿ, ನಾವು ಪೂಜೆ ಮಾಡೋಕ್ಕೆ ಅಂತ ಮಾಡಿದ್ವಿ. ಅದು ಬಂದು ಅವ್ರ ಅಮ್ಮ, ಅವ್ರ ಅಪ್ಪ ಮತ್ತು ಅವ್ರ ತಂಗಿಗೆ ಎಡೆ ಇಡೋದವರು. ಸೊ ಹಾಗಾಗಿ ಅದೆಲ್ಲ ಪೂಜೆ ಮುಗಿಸ್ಕೊಂಡು ಆಚೆ ಬಂದು ಕೂತ್ಕೊಂಡ್ವಿ. ಎಲ್ಲ ಕಡೆಯೂ ಕೂಡ ನಡೆದು ಬಂದಿರೋ ಹಾಗೆ ಒಂದು 5ರಿಂದ 10 ನಿಮಿಷ ಆಚೆ ಇದ್ವಿ. ಅದು ಆದಮೇಲೆ ಫೈನಲಿ ಒಳಗಡೆ ಹೋದ್ವಿ. ಪೂಜೆ ಆದಮೇಲೆ ಊಟಕ್ಕೆ ಅಂತ ಕೊಟ್ಟರು. ನಾನು ಸಹ ಕಾಯಲ್ಲಲ್ಲಿ ತಿಂದ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಬೇಳೆ ಸಾಂಬಾರು ತಿನ್ಕೊಂಡು ಬಂದೆ. ಫೈನಲಿ ನೋಡಿ, ಎಲ್ಲ ಮುಗೀತು ಹಬ್ಬ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.